ಬಿಡು ಸಾಕು, ತಿಂದಿದ್ದು ಖುಷಿ.
ನೆಟ್ವರ್ಕ್ ಆಕ್ಸೆಸ್ ಆದ ತಕ್ಷಣ ಕಾಲ್ ಬರುತ್ತೆ.
Hi friends, welcome back to Anitha Anand Kannada vlogs. ನಾನು ನಿಮ್ಮ ಪ್ರೀತಿಯ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಊರಿಂದ ನನ್ನ ತಮ್ಮ ಹಲ್ಸಿನಣ್ಣು ಕೂಡ ತಂದುಕೊಟ್ಟಿದ್ದ, ಅದು ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಆಗಿತ್ತು. ಆ ವಿಡಿಯೋ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಬಂದು ಸಂಡೇ ಒಂದು ವಿಡಿಯೋ ಆಗಿರುತ್ತೆ. ಸಂಡೇ ಮಾರ್ನಿಂಗ್ ಸ್ಪೆಷಲ್ಲು, ರಜೆ ಇರುತ್ತಲ್ವ ನಮ್ಮ ಮನೆಯವರಿಗೆ, ಹಾಗಾಗಿ ಗೀ ರೈಸ್ ಮತ್ತು ಕುರ್ಮಾ ಮಾಡಿದ್ದೆ, ಮನೇಲಿ ಎಲ್ಲರೂ ಇರ್ತಾರೆ ಅಂತ. ಗೀ ರೈಸ್ ಮತ್ತು ಕುರ್ಮಾ ಮಾಡಿದ್ದಕ್ಕೆ ಸ್ವಲ್ಪ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬಟಾಣಿ, ತೆಂಗಿನಕಾಯಿ ತುರಿ ಮತ್ತು ಸ್ಪೈಸಸ್ಸು, ಮಸಾಲ ಸ್ಪೈಸಸ್ಸು. ಒಂದು ಕುಕ್ಕರ್ಗೆ ಸ್ಪೈಸ್ ಎಣ್ಣೆ ಮತ್ತು ತುಪ್ಪ ಎಲ್ಲ ಹಾಕಾದ್ಮೇಲೆ ಸ್ಪೈಸಸ್ನೆಲ್ಲ ಹಾಕ್ಕೊಳ್ಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಖಾರ ಜಾಸ್ತಿ ಹಾಕ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ, ಯಾಕಂತಂದರೆ ರೈಸಿಗಲ್ವ ಇದು, ಹಾಗಾಗಿ ಸ್ವಲ್ಪ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ಆದರೆ ಸಾಕಾಗ್ಬಿಡುತ್ತೆ. ಅಷ್ಟಾದರೆ ಸಾಕು. ನಮಗೆಲ್ಲ ಜಾಸ್ತಿ ಖಾರ ಅವಶ್ಯಕತೆ ಏನಿರೋದಿಲ್ಲ, ಯಾಕಂದರೆ ಮಕ್ಕಳೆಲ್ಲ ತಿನ್ನಬೇಕಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿನೇ ನಾನು ಕ್ವಾಂಟಿಟೀಲಿ ಹಾಕ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿನ. ಸೊ ಒಂದು ನಾಲ್ಕರಿಂದ ಐದು ಎಲೆ ಪುದೀನ ಹಾಕ್ಕೊಳ್ತೀನಿ, ಯಾಕಂತಂದರೆ ಟೇಸ್ಟಿಗೆ ಮಾತ್ರ. ಜಾಸ್ತಿ ಹಾಕ್ಕೊಂಡ್ರೆ ಸ್ಮೆಲ್ ಆಗಿಬಿಡುತ್ತೆ, ರೈಸೆಲ್ಲ ಚೆನ್ನಾಗಿರಲ್ಲ ಅಷ್ಟೊಂದಾಗಿ. ಮತ್ತು ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. One two or three spoon ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಗೀ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕುರ್ಮಾಗೂ ಹಾಕ್ಕೊಳ್ಬೇಕು, ಇದಕ್ಕೂ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತೆಂಗಿನಕಾಯಿ ತುರ್ಕೊಂಡಿರ್ತೀನಲ್ಲ, ಅದಕ್ಕೆ ಹಾಲನ್ನ ಹಾಕ್ಕೊಂಡು ರುಬ್ಕೊಳ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ತೆಂಗಿನಕಾಯಿನೇ ರುಬ್ಕೊಂಡು ಅದು ತೆಂಗಿನಕಾಯಿ ಹಾಲು ತಕ್ಕೊಂಡ್ಬಿಟ್ಟು ಶೋಧಿಸ್ಕೊಳ್ತಾರೆ, ಇನ್ನೊಬ್ಬರು ಬರೀ ಹಾಲು ಹಾಕ್ಕೊಂಡು ಮಾಡ್ತಾರೆ. ಸೊ ನಾನಿಲ್ಲಿ ಎರಡೂ ಹಾಕ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಗಸಗಸೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೀ ರುಬ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸಿರೋ ಅಂಥ ಅಕ್ಕಿ ಫಸ್ಟೇ ಒಂದು ಹತ್ತು ನಿಮಿಷ ನೆನೆಸಿ ಅಕ್ಕಿ ಎತ್ತಿಟ್ಕೊಂಡಿರಬೇಕು. ಆಮೇಲೆ ಅಕ್ಕಿ ಹಾಕ್ಕೊಂಡ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದು ಅಕ್ಕಿ ಎಲ್ಲ ನೀಟಾಗಿ ಕುದಿ ಬರಬೇಕು. ಇಲ್ಲ ಅಂತಂದರೆ ಅಲ್ಲಲ್ಲೇ ಎಲ್ಲ ಹಾಗೆ ಇದ್ಬಿಡುತ್ತೆ. ಕುದಿ ಕುದಿ ಬಂದರೆ ಎಲ್ಲ ಸ್ಪ್ರೆಡ್ ಆಗಿರುತ್ತೆ, ಮತ್ತು ಬಟಾಣಿ ಆಗಿರ್ಬೋದು ಮತ್ತು ಸ್ಪೈಸಸ್ದು ಎಲ್ಲ ಕೂಡ ಹರಡ್ಕೊಂಡಿರುತ್ತೆ. ಆವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿವರೆಗೂ ಲಿಡ್ ಕ್ಲೋಸ್ ಮಾಡೋಕ್ಕೆ ಹೋಗಬಾರ್ದು, ಹಾಗೆ ಬಿಟ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಈ ಕಡೆ ಬಂದು ಕುರ್ಮಾ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುರ್ಮಾಗೆ ಒಂದು ಎರಡಾಗುವಷ್ಟು ಆ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು, ಮತ್ತು ಮೂರಾಗೋ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಕ್ವಾಂಟಿಟೀಲಿ ನಾನು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೇಯ್ನ್ ಟೊಮೊಟೊ ಹಾಕಬೇಕು ಚೆನ್ನಾಗಿ. ಮತ್ತು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಸೋಂಪು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಈ ಪಲಾವ್ ಆಗಿರ್ಬೋದು ಮತ್ತು ಟೊಮೊಟೊ ಬಾತ್, ಮೆಂತ್ಯ ಬಾತ್, ಎನಿ ರೈಸ್ ಐಟಮ್ಗೆ ಸೋಂಪು ಒಂದು ಚಮಚ ಜಾಸ್ತಿನೇ ಹಾಕ್ಕೊಂಡ್ರೆ ಮತ್ತು ರೈಸ್ ಐಟಮ್ ಮಾತ್ರ ಸಖತ್ತಾಗಿ ಬರುತ್ತೆ. ಇದು ನಾನು ತಿಳ್ಕೊಂಡಿರೋ ಅಂಥ ಒಂದು ಗುಟ್ಟು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ, ಲವಂಗ, ಚಕ್ಕೆ ಎಲ್ಲ ಒಂದೊಂದು ಅಷ್ಟೇ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಈ ಕಡೆ ಬಂದು ಎಲ್ಲ ನೀಟಾಗಿ ಕುದ್ದಿದೆ ಅನ್ನ, ನೋಡ್ತಾ ಇರ್ಬೋದು ಚೆನ್ನಾಗಿ ಎಲ್ಲ ಕಡೆ ಹರಡ್ಕೊಂಡು ಕುದ್ದಿದೆ. ಆ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಕಡೆ ಬಂದು ಕುರ್ಮಾಗೆ ರೆಡಿ ಮಾಡ್ಕೊತಾ ಇದ್ದೀನಲ್ವ, ಸೊ ಅಲ್ಲಿ ಎಲ್ಲ ಹಾಕೊಂಡಿದ್ದಾಯಿತು. ಆಮೇಲೆ ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಕಲ್ಲರ್ಗೋಸ್ಕರ ಮತ್ತು ಟೇಸ್ಟ್ ಕೂಡ. ಮತ್ತು ಒಂದೆರಡು ಮೂರು ಕಡ್ಡಿ ಆಗೋವಷ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಬಂದು ರುಬ್ಬೋದಿಕ್ಕೆ, ಅದು ಬಂದು ಗೀ ರೈಸ್ಗೆ ಹಾಕ್ಕೊಂಡಿದ್ದು ಚೆನ್ನಾಗಿರುತ್ತೆ. ಮತ್ತು ತೆಂಗಿನಕಾಯಿ ತುರಿ ಮತ್ತು ಅರಿಶಿನ ಹಾಕ್ಕೊಂಡು ಎಲ್ಲ ಗ್ಯಾಸ್ ಆಫ್ ಮಾಡಿದಾದಮೇಲೆ ಇದನ್ನು ಹಾಕ್ಕೊಳ್ಬೇಕು, ಇಲ್ಲ ಸೀದೋಗ್ಬಿಡುತ್ತೆ. ಸ್ವಲ್ಪ ಆರ್ಕೊಂಡ್ಲಿ ಅಂತ ಬಿಟ್ಟಿದ್ದೀನಿ. ಆರ್ಕೊಂಡಿದ್ದಾದಮೇಲೆ ಫ್ರೈ ಮಾಡ್ಕೊ ಗ್ರೈಂಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಕಡೆ ಬಂದು ಆ ತರಕಾರಿನೆಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೀನ್ಸು ಮತ್ತು ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಬಟಾಣಿ ಇಷ್ಟನ್ನು ಕುಕ್ಕರ್ಗೆ ಹಾಕ್ಕೊಂಡು ಅರ್ಶಿನದ ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಇಲ್ಲ ಬೆಂದಿಲ್ಲ ಅಂತಂದರೆ ಮೂರು ವಿಷಲ್ ಕೂಡ ಕೂಗಿಸ್ಕೊಬೋದು. ಈ ಕಡೆ ಆರ್ಕೊಂಡಿದ್ದಾಗಿತ್ತು ಖಾರ ಎಲ್ಲ. ಸೊ ಮಸಾಲೆ ಎಲ್ಲ ನೀಟಾಗಿ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು. ಸ್ಮೆಲ್ಲು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಹಾಕಿರ್ತೀವಲ್ವ, ಚೆನ್ನಾಗಿ ಘಮ ಘಮ ಅಂತಿರುತ್ತೆ. ಮತ್ತು ಈ ಕಡೆ ಒಂದು ಕಡಾಯಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋವಷ್ಟು ಎಣ್ಣೆ ಬಿಟ್ಕೊಂಡಿದ್ದೀನಿ. ತುಪ್ಪ ಹಾಕೊಳ್ಳೋರು ಸಹ ಹಾಕ್ಕೊಬೋದು. ಮತ್ತು ನಾನು ಈ ಪನ್ನೀರ್ ಮಾ ಪನ್ನೀರ್ ಇತ್ತು ಮನೇಲಿ ಫ್ರಿಜ್ಜಲ್ಲಿ, ಬಟ್ ನಾನು ಯೂಸ್ ಮಾಡಿರಲಿಲ್ಲ. ಸ್ವಲ್ಪ ಇದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಆ್ಯಡ್ ಮಾಡಿದ್ರೆ, ಇದೇನು ಎಕ್ಸ್ಟ್ರಾ ಫ್ಲೇವರು ಆ ಥರ ಎಲ್ಲ ಏನಿಲ್ಲ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾಯಿದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳು ಇರೋದ್ರಿಂದ ನನ್ನ ಮಗಂಗೆ ತುಂಬ ಇಷ್ಟ, ಅವನು ಚೆನ್ನಾಗಿ ತಿಂತಾನೆ, ಹೆಲ್ತಿಗೂ ಕೂಡ ಒಳ್ಳೇದಲ್ವಾ. ಸೊ ಹಾಗಾಗಿ ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿ ಒಂದು ಐದಾರು ಅಷ್ಟೇ ಹಾಕ್ಕೊಂಡಿದ್ದು, ಜಾಸ್ತಿ ಬೇಡ ಅಂತ. ಫ್ರೈ ಮಾಡಿ ಎತ್ತಿ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡಿದ್ದಾದಮೇಲೆ ಒಂದು ಅದೇ ಕಡಾಯಿಗೆ ಎಣ್ಣೆ ಇರುತ್ತಲ್ವ, ಅದೇ ಎಣ್ಣೆಗೆ ಸೋಂಪು ಮತ್ತು ಕಸ್ತೂರಿ ಮೆಂತೆ, ಒಂದು ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರು ಬೇಯಿಸಿರ್ತಕ್ಕಂಥ ತರಕಾರಿ ಎಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಪನ್ನೀರನ್ನೂ ಕೂಡ, ಪನ್ನೀರ್ ಲಾಸ್ಟಲ್ಲಿ ಹಾಕಿದ್ರೂ ನಡೆಯುತ್ತೆ. ನಮ್ಮ ಮನೆಯವರು ಈಗಲೇ ಹಾಕ್ಕೊತಿದ್ದಾರೆ, ಯಾಕಂತಂದರೆ ಅವ್ರು ಮಾಡ್ತಿರೋ ರೆಸಿಪಿ ಇದು. ನಾನು ಸ್ಟಾರ್ಟಿಂಗ್ ಹೇಳೋದು ಮರ್ತೋಗ್ಬಿಟ್ಟೆ, ಕೈ ನೋಡ್ತಿದ್ರೆ ಗೊತ್ತಾಗತ್ತೆ ಗೊತ್ತಾಗಿರತ್ತೆ ಅವ್ರು ಮಾಡ್ತಿರೋ ರೆಸಿಪಿ. ಯಾಕೆ ಸಂಡೇ ಆಗಿರೋದ್ರಿಂದ ಸಂಡೇ ಹೊತ್ತು ಅವರೇ ಅಡುಗೆ ಮಾಡೋದು.
ಅಷ್ಟೊಂದು ಅವರಿಗೆ ಕುಕ್ಕಿಂಗ್ ಮಾಡೋದು ಅಂತಂದರೆ ಇಷ್ಟ. ಯೂಟ್ಯೂಬಲ್ಲಿ ಏನಾದರೂ ನೋಡ್ತಾ ಇರ್ತಾರೆ, ಮತ್ತು ಮಾಡಬೇಕು ಅನಿಸುತ್ತೆ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ. ಸೊ ಅವ್ರು ಮಾಡ್ತಾರೆ, ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ. ಈಗ ಆ ತರಕಾರಿ ಹಾಕ್ಕೊಂಡಿದ್ದಾದಮೇಲೆ ರುಬ್ಬಿರ್ತಕ್ಕಂಥ ಮಸಾಲೆನೂ ಹಾಕ್ಕೊಂಡು ಒಂದು ಎರಡು ಮೂರು ಕುದಿ ಕುದಿಸ್ಕೊಂಡ್ರೆ ಅಷ್ಟೇ ಆಗೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸ್ಮೆಲ್ಲೆಲ್ಲ ಹೋಗಿದ್ದಾದಮೇಲೆ ಲಾಸ್ಟಿಗೆ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಏನು ಕಾಣ್ತಾ ಇಲ್ಲ.
ಈ ಕಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಗೀ ರೈಸು ಅಂತ ಅಂದರೆ ಚೆನ್ನಾಗಿ ಬಂದಿತ್ತು.
ಫ್ಲ್ಯಾಶ್ ಇಲ್ವಾ? ಆನಾಗೈತೆ.
ಎಲ್ಲ ಉದುರುದ್ರಾಗಿತ್ತು. ನಾನು ಬಿಸಿ ಆರ್ಕೊಂಡು ಆಮೇಲೆ ಸ್ವಲ್ಪ ಎಲ್ಲ ಹರಡಿವಂತೆ, ಇಲ್ಲ ಅಂದರೆ ಅನ್ನ ಎಲ್ಲ ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ ಅಂತ ಹೇಳ್ತಾಯಿದ್ರು. ನಾನು ಸ್ವಲ್ಪ ನಿಧಾನಕ್ಕೆ ನೋಡೋಣ ಅಂತ ಎಲ್ಲ ಹರಡ್ತಾ ಇದ್ದೀನಿ. ಯಾಕಂತಂದರೆ ಸಂಡೇ ಅವ್ರು ಮಾಡಿರೋ ಸ್ಪೆಷಲ್ ಅಲ್ವಾ, ಹಾಗಾಗಿ ಈ ರೆಸಿಪಿ ಮಾಡಿದಾಗ ಹನ್ನೊಂದು ಗಂಟೆ ಆಗಿತ್ತು. ಸೊ ಹನ್ನೊಂದು ಗಂಟೆವರೆಗೂ ನೋ ಯೂಟ್ಯೂಬಲ್ಲಿ ನೋಡೋದು ಮಾಡೋದು ನೋಡೋದು ಮಾಡೋದು ಇದೇ ಮಾಡ್ತಾಯಿದ್ರು. ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾನು ಮತ್ತೆ ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ, ನಿಮಗೆ ಹಾಕ್ತಾಯಿದ್ದೀನಿ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ಅವ್ರು ಮಾಡಿರೋ ರೆಸಿಪಿ ಅಲ್ವಾ, ಸೊ ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಸುಳ್ಳು ಹೇಳ್ತಾ ಇಲ್ಲ, ಫ್ರಾಂಕ್ಲಿ ನಿಜ ತುಂಬ ಚೆನ್ನಾಗಿತ್ತು ರೆಸಿಪಿ ಮಾತ್ರ. ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿಲ್ಲ ಅಂದರೆ ಶೇರ್ ಮಾಡ್ತಾ ಇರಲಿಲ್ಲ ಅಲ್ವಾ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿತ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಸಂಡೇ ಹೊತ್ತು ಪ್ರತಿ ಸಂಡೇನೂ ಕೂಡ ಅವರೇ ಅಡುಗೆ ಮಾಡೋದು. ಅವ್ರಿಗೇನೋ ಒಂಥರ ಅಡುಗೆ ಮಾಡೋದಕ್ಕೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಸಂಡೇ ಟೈಮ್ ಅಂತ ಅಲ್ಲ, ಸೊ ಪ್ರತಿದಿನ ಆಗಿರ್ಬೋದು, ಪ್ರತಿ ಮನೇಲಿದ್ದರೆ ನನಗೆ ಸಲ್ ಒಂದಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ. ಒಂದು ಈರುಳ್ಳಿ ಹಚ್ಕೊಡೋದಿರ್ಬೋದು, ಒಂದು ಮೆಣಸಿನ್ಕಾಯಿ ಕುಯ್ಕೊಡೋದ್ರಿಂದ ಎಲ್ಲದಕ್ಕೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ನನ್ನ ಹಸ್ಬೆಂಡು ಅಂತಲೇ ಹೇಳ್ಬೋದು. ಇನ್ನು ನನ್ನ ತಮ್ಮ ಬಂದಿದ್ದ, ಹಳ್ಸಿನ್ಕಾಯಿ ತಂದಿದ್ದ ಅಂತ ಹೇಳಿದ್ನಲ್ವಾ, ಸೊ ಅದನ್ನು ಕೂಡ ಎಲ್ಲ ಬಿಡಿಸ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡು. ಮತ್ತು ಸಂಡೇ ಆಗಿರೋದ್ರಿಂದ ಅವರು ಕೂಡ ಸಿಕ್ಕಿದ್ರು ಅಲ್ವಾ. ಬೇರೆ ಟೈಮ್ ಆಗಿದ್ರೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ನಾನು ಒಬ್ಬಳೇ ಇರಬೇಕಾಗತ್ತೆ ಅಂತ ನಾನು ಅದನ್ನು ಕುಯ್ಯೋದಕ್ಕೂ ಹೋಗಿರಲಿಲ್ಲ. ಸೊ ಬಂದರೆ ಜೊತೆಯಾಗಿ ಬಿಡಿಸ್ಕೊಬೋದಲ್ವ, ಚೆನ್ನಾಗಿ. ಜೊತೆಯಾಗಿ ಬಿಡಿಸ್ಕೊಬೋದು ಅಂತ ಹೇಳಿ ಹೇಳಿ ಅದು ಸ್ವಲ್ಪ ಕೊಳೆತೇ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಕೂಡ ಹಾಗೆ ರೇಗಿಸ್ಕೊಂಡು ಕೂತಿದ್ದೆ, ಈ ಕೊಳ್ತೋಗ್ಬಿಟ್ಟಿದ್ಯಲ್ವಾ, ಸೊ ನೀನು ಸಿಗ್ತೀಯಾ ಅಂತ ಹೇಳಿ ಹೇಳಿ ನೋಡು ಎಷ್ಟೊಂದು ವೇಸ್ಟ್ ಆಯಿತು ಅಂತ ಹೇಳಿ. ಯಾಕಂತಂದರೆ ಲಾಸ್ಟ್ನೇ ಕಾಯಿ ಇದು ಹಳ್ಸಿನಕಾಯಿ ಒಳಗೆ, ಅದು ಅವನು ಎಲ್ಲ ಕಡೆ ಹುಡುಕೊಂಡು ನನ್ನ ತಮ್ಮ ನನಗೋಸ್ಕರ ಅಂತ ತಂದಿದ್ದು, ಯಾಕಂದರೆ ನನಗೆ ತುಂಬ ಇಷ್ಟ ಅಲ್ವಾ. ಹಾಗಾಗಿ ಲಾಸ್ಟ್ನೇ ಕಾಯಿ ಕಣೆ ಅಕ್ಕ, ನೋಡಿಕೊಂಡು ಬೇಗನೆ ಕುಯ್ಕೊಂಡ್ಬಿಡು, ಕೊಳಸ್ಬೇಡ ಅಂತ ಹೇಳಿದ್ದ. ಹಾಗೂ ನನ್ನ ಮನೆಯವ್ರ ಜೊತೆ ತಿನ್ನೋಣ ಅಂತ ಹೇಳ್ಕೊಂಡು ಅದು ಕೊಳೆತೇ ಹೋಗ್ಬಿಟ್ಟಿತ್ತು ಹಿಂದೆಗಡೆ ಸ್ವಲ್ಪ. ನಾ ಹೋಗಲಿ ಅಂತ ಅಷ್ಟನ್ನು ಕಿತ್ತಾಕ್ಬಿಟ್ಟು ಬೇಡ ಅಂತ ಕುಯ್ದೆ ಹಾಕ್ಬಿಟ್ಟು ಬಿಸಾಕ್ಬಿಟ್ಟು ಅದೆಷ್ಟು ಹಿಂಡುತ್ತೋ ಅಷ್ಟೇ ನಾನು ನೋಡ್ಕೊಂಡು ನೋಡ್ತಾ ಇರ್ಬೋದು. ಪುಟ್ಟ ಕಾಯಿ ಅದು, ಈ ಒಂದು ಚಿಕ್ಕ ತಟ್ಟೆ ಒಳಗೆ ಹಿಂಗಿದೆ, ಬಟ್ ಸ್ವೀಟ್ ಮಾತ್ರ ಅಮೇಝಿಂಗ್ ಆಗಿತ್ತು, ಚೆನ್ನಾಗಿತ್ತು. ಅಮ್ಮನೂ ಕೂಡ ಆ ಕಡೆ ಆಟ ಆಡ್ತಾಯಿದ್ಲು, ರಂಗೋಲಿ ಎಲ್ಲ ಅಳಿಸ್ಕೊಂಡು ತಲೆ ಮೇಲೆಲ್ಲ ಸುರ್ಕೊಂಡು ಏನೇನೆಲ್ಲ ಮಾಡ್ತಾಯಿದ್ಲು ಯಪ್ಪ, ಅವಳು ನೋಡೋದೇ ಒಂದಿದು. ನಮ್ಮ ಮಾವನೂ ಕೂಡ ಸ್ನಾನಕ್ಕೆ ಅಂತ ಬಂದಿದ್ದರು ಅವತ್ತು.
ಅವಳನ್ನ ಹೆಂಗೋ ಅವ್ರು ಸ್ವಲ್ಪ ಹೊತ್ತು ನೋಡಿಕೊಂಡು ಕೂತಿದ್ರು. ಇನ್ನು ನಾನು ತಮ್ಮನೇಲಿ ಹಾಕಿರೋ ಹಾಗೆ ವಿಷಯಕ್ಕೆ ಬರ್ತೀನಿ. ಯಾಕೆ ನಾನು ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ ಅಂತ ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಂದು ಯೂಟ್ಯೂಬ್ ಚಾನಲ್ ನೇಮ್ ಬಂದು ಅನಿತಾ ಲೋಕ ಕನ್ನಡ ವ್ಲಾಗ್ಸ್ ಅಂತ ಇದ್ದಿದ್ದು. ಬಟ್ ಇವಾಗ ನಾನು Anitha Anand Kannada vlogs ಅಂತ ಇಟ್ಟಿದ್ದೀನಿ. ಯಾಕಂತ ಅಂದರೆ ಅನಿತಾ ನನ್ನ ಮಾತ್ರ ರೆಪ್ರೆಸೆಂಟಾಗಿ ನಾನು ತೊಗೊಳ್ಳೋಣ ಅಂತ ನನ್ನ ಸ್ಟಾರ್ಟಿಂಗ್ ಮೈಂಡಲ್ಲಿ ಇದ್ದಿದ್ದು. ಹಾಗಾಗಿ ನಾನು ಅನಿತಾ ಲೋಕ ಕನ್ನಡ ವ್ಲಾಗ್ಸ್ ಅಂತ ಇಟ್ಟಿದ್ದೆ. ಬಟ್ ಅದು ಯಾಕೋ ನನಗೆ ಇತ್ತೀಚೆಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಸೊ ನನ್ನ ಮುಂದೆ ಏನೋ ಖಾಲಿ ಇದೆಯಲ್ವಾ, ಫಿಲ್ ಆಗ್ತಿಲ್ಲ ಅದು ನನ್ನ ಚಾನಲ್ ನೇಮು. ಯಾಕಂತ ಅಂದರೆ ನಾನು ಇಷ್ಟು ದಿನದಿಂದ ಸುಮ್ಮನೆ ಇದ್ಬಿಟ್ಟು ಈಗ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಇರ್ ಅಂತಾರಲ್ವ, ಸೊ ಅದು ನನ್ನಲ್ಲಿ ಈಗ ಬಂದಿದೆ. ಅದಕ್ಕೆ ನನಗೆ ಮೇನ್ ನನಗೆ ಎಷ್ಟು ಹುಮ್ಮಸ್ಸಿದ್ರೂ ಅದಕ್ಕೆ ಪರಿಪೂರ್ಣ ಆಗೋದು ಮತ್ತು ಅದಕ್ಕೆ ಬೆಲೆ ಮತ್ತು ಅದಕ್ಕೆ ಹುಮ್ಮಸ್ಸು ಕೊಡ್ತಾ ಇರೋದು ಎಲ್ಲ ನನ್ನ ಹಸ್ಬೆಂಡೇ ಆಗಿರೋದ್ರಿಂದ ಅವ್ರ ನೇಮ್ ನಾನು ಬಿಟ್ಬಿಟ್ನಾ ಅಥವಾ ನನಗೆ ಈಗೋಸ್ಟಿಗೆ ಬಂದುಬಿಡ್ತಾ ಅಂತ ನನಗೆ ನಾನೇ ಅಂದ್ಕೊಂಡೆ. ಬಟ್ ನನಗೆ ರಿಯಲ್ ಮೈಂಡಲ್ಲಿ ಆ ಥರ ಏನೂ ಇರಲಿಲ್ಲ. ಪಾಪ ಅವ್ರ ಹೆಸ್ರು ಬಿಡಬೇಕು ಅಥವಾ ಅವ್ರನ್ನ ಬಿಟ್ಟಾಕ್ಬಿಟ್ಟು ಅವ್ರ ನೇಮ್ ಬಿಟ್ಬಿಟ್ಟು ನನ್ನ ಮಾತ್ರ ರೆಪ್ರೆಸೆಂಟಾಗಿ ಇಡಬೇಕು ಅಂತ ಆ ಥರ ಎಲ್ಲ ಮೈಂಡ್ಸೆಟ್ಟಲ್ಲಿ ಇರಲಿಲ್ಲ ನನಗೆ. ಬಟ್ ಏನಾದರೂ ಯುನಿಕ್ಕಾಗಿರಲಿ, ಚೆನ್ನಾಗಿರಲಿ ಅಂತ ಇಟ್ಟಿದ್ದು. ಅನಿತಾ ಲೋಕ ಅನ್ನೋದು ನನ್ನ ಒಂದು ಪ್ರಪಂಚ ಅಲ್ವಾ, ಸೊ ಚ ಹೇಗಿರುತ್ತೆ ನನ್ನ ಲೈಫ್ ಸ್ಟೈಲು ಮತ್ತು ನನ್ನ ಒಂದು ವ್ಲಾಗು, ಲೈಫ್ ಸ್ಟೈಲ್ ಎಲ್ಲ ಒಂದು ಶೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ನನ್ನ ಚಾನಲಲ್ಲಿ ಅಂತ ಅಂದ್ಕೊಂಡೆ. ಬಟ್ ನಾನು ಒಬ್ಬಳೇ ಇಲ್ಲ ಅಲ್ವಾ, ಇಲ್ಲಿ ನಾನಾಗಿರೋದು ನಾನು ಒಬ್ಬಳಿಂದ ಅಲ್ಲ, ನನ್ನ ಹಸ್ಬೆಂಡಿಂದ ಕೂಡ ನಾನು ನನ್ನ ಪರಿಪೂರ್ಣ ಆಗಿರೋದು. ಅವ್ರು ನೀನು ಮಾಡು, ನೀನು ಮಾಡ್ತೀಯಾ, ಖಂಡಿತ ಇವತ್ತಲ್ಲ ನಾಳೆ ಸಕ್ಸಸ್ ಆಗ್ಬೋದು, ಟ್ರೈ ಮಾಡು, ಬಿಡೋದಕ್ಕೆ ಹೋಗಬೇಡ ಅಂತ ಅವರೊಂದು ಬೆಂಬಲವಾಗಿ ನಿಂತಿರೋದಕ್ಕೆ ನಾನು ಈ ಥರ ಮಾಡ್ತಾ ಇರೋದು. ಅದನ್ನು ಬಿಟ್ಬಿಟ್ಟು ನಾನು ಅವ್ರ ನೇಮ್ ತೊಗೊಂಡಿಲ್ವಲ್ಲ ಅನ್ನೋದಕ್ಕೆ ನನಗೆ ಎಲ್ಲೋ ಗಿಲ್ಟ್ ಫೀಲ್ ಅಂತಾರಲ್ವ, ಸೊ ಅದು ತುಂಬ ಕಾಡೋಕ್ಕೆ ಸ್ಟಾರ್ಟ್ ಆಗೋಯಿತು. ಸಿಕ್ಕಾಪಟ್ಟೆ ನನಗೆ ಯೋಚನೆ ಮಾಡಿ ಮಾಡಿ ನನಗೆ ತಲೆನೇ ಕೆಟ್ಟೋಯ್ತು ಅಂತಲೇ ಹೇಳ್ಬೋದು. ಆಮೇಲೆ ಯೋಚನೆ ಮಾಡಿದೆ, ಅನಿತಾ ಆನಂದನ್ನು ಇಟ್ಬಿಟ್ರೆ ಲೆಂತಿ ಆಗೋಗ್ಬಿಡುತ್ತಲ್ವ ವೀಡಿಯೋ ಅಂತಲೂ ಕೂಡ ನಾನು ಯೋಚನೆ ಮಾಡಿದೆ. ಬಟ್ ಓಕೆ, ಪರವಾಗಿಲ್ಲ, ಇರಲಿ, ಹೇಗಾದರೂ ಸರಿ ನಾನು ಅದನ್ನೇ ಇಡಬೇಕು, ನನಗೆ ಹಾಂ ಅದು ಚೆನ್ನಾಗೇ ಇದೆ. ಯಾಕಂತಂದರೆ ನನ್ನ ಮುಂದೆ ನನ್ನ ಹಸ್ಬೆಂಡ್ ನೇಮ್ ಇಲ್ಲದೆ ಅದು ಅಪೂರ್ಣ ಆಗೋಗ್ಬಿಡುತ್ತೆ, ಪರಿಪೂರ್ಣ ಆಗೋದೇ ಇಲ್ಲ. ಯಾಕಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಅನಿತಾ ಆನಂದ್ ಅಂತಲೇ ಇಟ್ಟಿರೋದು, ನನ್ನ ಫೇಸ್ಬುಕ್ಕಲ್ಲೂ ಕೂಡ ಅನಿತಾ ಆನಂದ್ ಅಂತ ಎಲ್ಲ ಕಡೆ ಕೊಟ್ಬಿಟ್ಟು ಇದು ಮೇಯ್ನ್ ಬಂದು ಒಂದು ಪ್ಲ್ಯಾಟ್ಫಾರ್ಮ್ ನನಗಿದು. ಮುಂದೆ ನಾನು ಗ್ರೋತ್ ಆಗೋದಕ್ಕೆ ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡುತ್ತೆ ಇದು, ನನ್ನ ರೆಕಗ್ನೈಸ್ ಮಾಡೋದಕ್ಕೂ ಕೂಡ. ಇದು ನಾನು ಒಬ್ಬಳಿಗೆ ಸಲ್ಲದಲ್ಲ, ನನ್ನ ಜೊತೆ ನನ್ನ ಹಸ್ಬೆಂಡು ಕೂಡ ಹೆಜ್ಜೆ ಹಾಕಿದಾರಲ್ವ ಅಂತ ಅಂದ್ಕೊಂಡು ನಾನು ಈ ಥರ ಮಾ ಹೆಸ್ರನ್ನ ಚೇಂಜ್ ಮಾಡಿರೋದು ಅಷ್ಟೇ. ಯಾರಾದರೂ ಏನಾದರೂ ಏನಿದು ಇವರು ಸ್ವಲ್ಪನೂ ಸೀರಿಯಸ್ನೆಸ್ಸೇ ಇಲ್ಲ ಯೂಟ್ಯೂಬ್ ಅಂತ ಅಂದರೆ ಏನು ಈಗ ಅಂದ್ಕೊಂಡ್ಬಿಟ್ಟಿದ್ದಾರಾ, ಚೇಂಜ್ ಮಾಡ್ತಿದ್ದಾರಲ್ವ ಅಂತ ಎಲ್ಲ ಬೈಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಅದು ಬೈ ಮಿಸ್ ಆಗೋಗ್ಬಿಡ್ತು, ಸಾರಿ ಅಂತ ಕೇಳ್ತೀನಿ. ಬಟ್ ಫ್ಯಾಕ್ಟ್ ಬಂದು ಇದೇನೆ. ಸೊ ಆವಾಗ ಏನಾದರೂ ಯುನಿಕ್ ಆಗಿರಲಿ ನನ್ನ ಚಾನಲ್ ನೇಮ್, ಮತ್ತು ಸರ್ಚ್ ಮಾಡೋರ್ಗೂ ಬೇಗ ಸಿಗಲಿ ಅಂತ ಹೇಳ್ಬಿಟ್ಟು ಆ ಥರ ಇಟ್ಕೊಂಡೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಲ್ಲ ಏನೂ ಇಲ್ಲ. ಆಮೇಲೆ ನನಗೆ ಏನಂತಾರೆ ಒಂಥರ ರೆಕಗ್ನೈಸ್ ಆಯಿತು ನನಗೆ, ಇಲ್ಲ ಈ ಥರ ಮಾಡೋಕ್ಕೆ ಹೋಗಬಾರ್ದು, ಯಾಕಂತಂದರೆ ಇಟ್ಕೊಂಡಿದ್ದಾರೆ ಪ ಎಷ್ಟೊಂದು ಜನ, ಬಟ್ ಅದು ಅವ್ರವ್ರ ಇಷ್ಟ ಅಲ್ವಾ.
ನೀನ್ ನನ್ಗೆ ಚಿನ್ನಿ ಸಿನಿಮಾ ಆ
ಇದು ನನ್ನ ಇಷ್ಟ, ನನ್ನ ವೈಯಕ್ತಿಕ, ಹಾಗಾಗಿ ನನ್ನ ಇಷ್ಟ, ನನ್ನ ಜೊತೇಲಿ ಅವ್ರು ಇರಲೇಬೇಕು.
ಸಿನಿಮಾ
ಅಷ್ಟೊಂದು ಕ್ಲೋಸಾಗಿ ನನ್ನ ಎಲ್ಲ ನನ್ನ ಎಲ್ಲ ಒಂದು ಏಳು ಬೀಳಿಗೂ ಕೂಡ ಅವ್ರು ಸ ಕಾರಣ ಆಗಿರಬೇಕಾದ್ರೆ ಅವರೇ ಒಂದು ಮಾಡ್ತೀಯಾ ಮಾಡು ನೀನು, ನಿನ್ನ ಕೈಲಿ ಆಗುತ್ತೆ, ಇವತ್ತಲ್ಲ ನಾಳೆ ಸಕ್ಸಸ್ ಆಗುತ್ತೆ, ಅಥವಾ ಏನಾದರೂ ವ್ಯೂಸ್ ಹೋಗಲಿಲ್ಲ ಅಂದರೆ, ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡಿದ್ದಾಗಲಿ, ಆಗ್ತಾನೆ ಇಲ್ಲ ಕಣ್ರೀ ಏನು ಮಾಡೋದು ಅಂತ ಅಂದಾಗ, ಅಯ್ಯೋ ನಿನ್ನೆ ಮೊನ್ನೆ ತಾನೇ ಸ್ಟಾರ್ಟ್ ಮಾಡಿದ್ದೀರಾ, ಈಗನೇ ಗ್ರೋತ್ ಆಗಿಬಿಡ್ಬೇಕು ಅಂತ ಆಗೋಗ್ಬಿಡುತ್ತಾ?
ಅಡ್ಗೆ ಮಾಡ್ಕೊಡ್ತೀನಿ ನನಗೆ. ಏನು ಮಾಡಕ್ ಬಿಡೋದಿಲ್ಲ. ಅಲ್ಲನೇ ಕೂಚ ಇಲ್ಲಿ ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ತೆಗ್ದು ಕೆರೆಗೆ ಹಾಕ್ಬಿಟ್ಟಿರೋದು. ಎಲ್ಲ ಯಾರೇ ಹಾಕ್ತಾರೆ ಅದನ್ನ? ಒಂದ್ ಕೆಲ್ಸಕ್ಕೆ ಎರಡೆರಡು ಕೆಲ್ಸ. ಕೆಲ್ಸಗಳೆಲ್ಲ ಸಾಗು ಅಂದ್ರೆ ಎಲ್ಲಿ ಸಾಕ್ತವೆ? ಅಲ್ಲೇ ಇರ್ತವೆ ಕೆಲ್ಸಗಳೆಲ್ಲ.
ಎಷ್ಟೊಂದು ಜನ ಮಾಡ್ತಿದ್ದಾರಲ್ವ, ಅವರೆಲ್ಲ ಒಂದೇ ಸಮ ನಾಳೆನೇ ಸೂಪರ್ ಸ್ಟಾರ್ ಆಗೋಗ್ಬಿಟ್ರಾ?
ಸುಮ್ಮನೆ ಇರು ಚಿನ್ನಿ ನೀನು.
ಇಲ್ಲ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಆಮೆ ಥರ ಹೋಗ್ತಾ ಇರಬೇಕು.
ಮಾತೆತ್ತಿದ್ರೆ ಅಡ್ಗೆ ಮನೆಗೆ ಓಡ್ ಬರ್ತಾಳೆ. ಮಾಡ್ಬೇಕಾದ್ರೆ ಇರೋದಿಲ್ಲ, ಮಾಡ್ಬೇಕಾದ್ರೆ ಕದ್ಲಿ ಕದ್ದು ಮುಚ್ಚಿ ಓಡಾಡೋದವೆ.
ಲಾಸ್ಟಿಗೆ ಒಂದಲ್ಲ ಒಂದಿನ ಸಕ್ಸಸ್ ಅನ್ನೋದು ಕಾಣಿಸೇ ಕಾಣಿಸುತ್ತೆ. ಒಂದು ವಿಡಿಯೋನಾದರೂ ಯಾವುದಾದ್ರೂ ವೈರಲ್ ಆಗ್ಬೋದಲ್ವಾ ಅಂತ ಎಷ್ಟೊಂದು ನನಗೆ ಸಮಾಧಾನ ಮಾಡಿದ್ದಾರೆ ಅಂತಂದರೆ ನನ್ನ ಹಸ್ಬೆಂಡ್.
ಅಲ್ಲೇನೆ ಚಿನ್ನಿ, ನೀನ್ ತುಳಿತೀಯಾ?
ಹಾಗಾಗಿ ನಾನು ಈ ಒಂದು ಚಾನಲ್ ನೇಮ್ನ ಅವ್ರ ಹೆಸರು ಮತ್ತು ನನ್ನ ಹೆಸರು ಸೇರಿಸಿ ನಾನು ಇಟ್ಕೊಂಡಿರೋದು.
ಚೀ ಚೀ ಚೀ, ಮುಟ್ಬಾರ್ದು.
ಇನ್ಮೇಲೆ ಇದನ್ನು ನಾನು ಕ್ಲಾರಿಟಿ ಕೊಡಬೇಕು ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗಾಗಿರ್ಬೋದು, ನನ್ನ ವ್ಯೂವರ್ಸ್ಗಾಗಿರ್ಬೋದು ನಾನು ಕ್ಲಾರಿಟಿ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಯಾಕಂದರೆ ಹಿಂದಿನ ವೀಡಿಯೋದಲ್ಲಿ ಅನಿತಾ ಲೋಕ ಕನ್ನಡ ವ್ಲಾಗ್ಸ್ ಅಂತ ಕರೆದಿದ್ದೆ, welcome to ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರೆ ಏನಿದು ಅನಿತಾ ಆನಂದ್ ಕನ್ನಡ ವ್ಲಾಗ್ಸ್ ಅಂತ ಕರೀತಿದಾರಲ್ವಾ ಅಂತ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವ್ಲಾಗ್ನ ಇದಕ್ಕೋಸ್ಕರ ಅಂತಲೇ ಮಾಡ್ತಾ ಇರೋದು.
ತುತ್ತು ಬೇರೆ ಮಾಡ್ಬೇಕು, ಟೈಮ್ ಆಯ್ತು ಸರಿ ಮಾಡಕ್ಕೆ. ನಿಮ್ಮ ಅಣ್ಣ ನೋಡು,
ಸೊ ಇಷ್ಟೇ ಇವತ್ತಿನ ವ್ಲಾಗ್ ಬಂದು.
ನಿಮ್ಮ ಅಣ್ಣ ಓದ್ಕೊ ಅಂದ್ರೆ ಓದ್ಕೊಳ್ಳೋದಿಲ್ಲ ಅಂತಾನೆ.
ಸೊ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಮತ್ತು ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.
ಏನಿದು ಅಮ್ಮನ್ ಕೈ ಹಂಗ ಆಡ್ತಾ ಇದೆಯಲ್ಲ ಅಂತ ಮಗ. ಅಲ್ಲೇನ ಬಂಗಾರಿ, ಅಲ್ಲೇನ
ಇಷ್ಟು ಇದಾಗಿತ್ತು ಇವತ್ತಿನ ಒಂದು ನನ್ನ ಪುಟ್ಟ ವೀಡಿಯೋ. ಸೊ ಇನ್ನು ಹಲಸಿನಕಾಯಿಯಲ್ಲಿ ಮಾಮೂಲಿ ರಸಾಯನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ, ಅಮ್ಮು ಜೊತೆ ಕೂಡ ಆಟ ಆಡಿಕೊಂಡು.
ಮೂತಿ ಹೆಂಗಿರೋದು ನಿಂದು? ಅಮ್ಮ ಅಮ್ಮ, ನಿನ್ ಮೂತಿ ಹೆಂಗೋ ಇರೋದು? ಅಮ್ಮ, ಮೂತಿ ಹೆಂಗಿರೋದು ನಿಂದು?
ಸೊ ಅವಳು ಕೂಡ ನನಗೆ ಏನು ಮಾಡೋದಕ್ಕೂ ಬಿಡೋದಿಲ್ಲ, ಕಬೋರ್ಡ್ಗಳಲ್ಲೆಲ್ಲ ಹೋಗ್ಬಿಟ್ಟು ಟೊಮೊಟೊ ಈರುಳ್ಳಿನೆಲ್ಲ ಎಳ್ದು ಎಳ್ದು ನನಗೆ ಒನ್ ಟು ಡಬಲ್ ಕೆಲಸ ಕೊಡ್ತಾನೆ ಇರ್ತಾಳೆ.
ಹೆಂಗಿರೋದು?
ನಾನು ಅದನ್ನು ಎತ್ತ ಎತ್ತಿಕ್ತಿರೋದು ಮತ್ತು ಹಾಕ್ತಾ ಇರೋದು ಇದೇ ಆಗೋಗ್ಬಿಡುತ್ತೆ. ರಸಾಯನ ಅಂದರೆ ನನಗೆ ತುಂಬ ಇಷ್ಟ, ನನ್ನ ಮಕ್ಕಳಿಗೂ ಅಷ್ಟೇ, ನನ್ನ ಮಗನಿಗೂ ಪ್ರೆಸೆಂಟ್ಲಿ ನನ್ನ ಮಗಂಗಂತೂ ತುಂಬ ಇಷ್ಟ. ಹಾಗಾಗಿ ಅವನಿಗೋಸ್ಕರನೇ ಮಾಡ್ತಾ ಇರೋದು ಇದನ್ನು. ಮನೇಲಿ ಎಲ್ಲರೂ ಕೂಡ ಚೆನ್ನಾಗಿ ತಿಂತಾರಲ್ವ, ಸೊ ಹಲಸಿನ ಹಾಗೆ ತಿನ್ನೋದೇನು, ಅವಲಕ್ಕಿ ಮತ್ತು ಬೆಲ್ಲ, ಬಾಳೆಹಣ್ಣು, ತೆಂಗಿನಕಾಯಿ ತುರಿ, ಸ್ವಲ್ಪ ಸಕ್ಕರೆ, ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಕಲಿಸ್ಕೊಂಡ್ಬಿಟ್ರೆ ಹಾಗೆ ಹೋಗ್ಬಿಡುತ್ತೆ, ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ಹಾಗಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ಒಂದು ವ್ಲಾಗ್ ಫ್ರೆಂಡ್ಸ್. ಇಷ್ಟ ಆಗಿ ಒಂದು ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನನ್ನ ಚಾನಲ್ ಆಗಿರ್ಬೋದು, ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ.
ಮತ್ತೆ ಸಿಗ್ತೀನಿ ನಾನು ಒಂದು ಡಿಫ್ರೆಂಟ್ ಏನಾದರೂ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಅನಿತಾಳ ನಮಸ್ಕಾರ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ರಶಣ್ಣೆ ಕೂಡ ಮುಗೀತು. ಇಷ್ಟೇ ರಶಣ್ಣೆ ಸ್ಪೆಷಲ್ ಬಂದು. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thanks ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಬಾಯ್ ಬಾಯ್.